ಸೊ ನೋಡ್ಬೋದಿಲ್ಲ, ನಾವು ಪಾಪ ಅಜ್ಜಾಗ ಹೆಲ್ಪ್ ಮಾಡೀನಿ. ನಾವು ಅವಾಗವಾಗ ಇಂಥ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾ ಇರ್ತೇವೆ ನೋಡ್ರಪ್ಪ. ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಬೆಳಿಗ್ಗೆ ಬೆಳಿಗ್ಗೆ ಬಂದಿಂದ ಒಂದು ಗಾಡಿ ಬಂದಿತ್ತು ನೋಡ್ರಪ್ಪ ಸರ್ವಿಸಿಗೆ, ಅವೆಂಜರ್ ಟು ಟ್ವೆಂಟಿ. ನೋಡ್ಬೋದಿಲ್ಲ, ಎಲ್ಲ ಫುಲ್ ಬಿಚ್ಚಿದೇನು ಗಾಡಿ ಸರ್ವಿಸ್ ಮಾಡತ್ತ ನೋಡ್ರಪ್ಪ ಇವಾಗ. ಇಲ್ಲಿ ನಮ್ಮ ದೋಸ್ತುಗಳ ಆ್ಯಕ್ಟಿವಾ ಬಾಡಿ ಫಿಟ್ ಮಾಡತ್ತಾರ ನೋಡ್ರಪ್ಪ. ಎಲ್ಲ ಬಿಚ್ಚಿದ್ದಿತ್ತದ, ಎಲ್ಲ ಫುಲ್ ಫಿಟ್ ಮಾಡತ್ತಾರ ನೋಡ್ರಪ್ಪ ಇವಾಗ. ಸೊ ಬರ್ರಿ, ಇವತ್ತಿನ ಗಾಡಿಗಳೆಲ್ಲ ಸರ್ವಿಸ್ ಮಾಡಿ ಮುಗ್ಸೋನು. ಹಂಗೆ ನಾವು ಮಧ್ಯಾಹ್ನ ಬಂದೆ ನೋಡ್ರಪ್ಪ ಇಲ್ಲ Marketing ಮಾಡಕ್ಕೆ. ನೋಡ್ಬೋದು ಇಲ್ಲಿ ನೀವು, ಎಲ್ಲ ಸ್ಪೇರ್ ತೊಗೊಂಬಂದು ಇಟ್ಕೊಂಡೇವಿ ನೋಡ್ರಪ್ಪ. ಇಲ್ಲ ಆಯಿಲ, ಏರ್ ಫಿಲ್ಟ್ರ್ ಎಲ್ಲ ತೊಗೊಂಬಂದು ಇಟ್ಕೊಂಡೇವಿ. ನಮ್ಮ ಸರಿಗೆ ನಾವು ಕೆಲಸ ಮಾಡ್ತೇವಂದ್ರೆ ಬೇಡ Marketing ಮಾಡಂತೆ ಕಳ್ಸಿದಾರೆ ನೋಡ್ರಪ್ಪ ನಮ್ಮನ್ನ. ಬಂದ ಇಬ್ಬರು ಕುಂತೇವೆ ನೋಡ್ರಪ್ಪ ಇಲ್ಲ Marketing ಮಾಡಕ್ಕೆ. ಬರ್ರಿ ಇವಾಗ ಬಡ ಬಡ Marketing ಮಾಡೋನು. ಬಂದು ಕುಂತ ಕಾಸ ಒಂದು ತಾಸು ಆತು ನೋಡ್ರಪ್ಪ. ನಾಲ್ಕು ಮಂದಿ ಬಂದು ಕೇರು ಹೊಳ್ಳಿ ಯಾರು ಬರೋವರ, ಎಲ್ಲ ಅವ್ರವ್ರ ಕೆಲಸ ಬ್ಯುಸಿ ಅದಾರ ನೋಡ್ರಪ್ಪ. ನೋಡ್ಬೋದಿಲ್ಲ ಹೆಂಗೆ ಇಟ್ಕೊಂಡು ಕುಂತವಂತೆಲ್ಲ, ಎಲ್ಲ ಫುಲ್ ಬ್ಯುಸಿ ಅದಾರ ನೋಡ್ರಪ್ಪ. ನಮ್ಮ ರಾಜ್ಯದಾಗ ಇಷ್ಟು ಮಂದಿ ಬ್ಯುಸಿ ಅದಾರ ಅಂತ ನಂಗೆ ಇವತ್ತ ಗೊತ್ತಾಗಿದ್ದು. ಹಂಗೆ ಒಬ್ರು ಅಜ್ಜಾರು ಬಂದಿರು ನೋಡ್ರಪ್ಪ, ಫೋನ್ಯಾಗ ನಂಬರ್ ತೆಗೆದು ಕೊಡಂತೇಳಿ. ಅವ್ರಿಗೆ ಫೋನ್ಯಾಗ ಗೊತ್ತಾಗಿಲ್ಲ ಅಂತ ನಂಬರ್ ಸರ್ಚ್ ಮಾಡಿ ಕೊಡೋಣತ್ತೀರಿ ನೋಡ್ರಪ್ಪ. ನಂಬರ್ ತೆಗೆದು ಕೊಡತ್ತ ನೋಡ್ರಪ್ಪ ಅವ್ರಿಗೆ. ನಂಬರ್ ಸಿಕ್ತು, ಫೋನ್ ಹಚ್ಚಿ ಕೊಟ್ಟಿದ್ದೆ ನೋಡ್ರಪ್ಪ. ಹೊಂಟ್ ನೋಡ್ರಪ್ಪ ಅಜ್ಜ ಹಲೋ ಅನ್ಕೊಂತ. ಸೊ ನೋಡ್ಬೋದಿಲ್ಲ, ನಾವು ಪಾಪ ಅಜ್ಜಾಗ ಹೆಲ್ಪ್ ಮಾಡೀನಿ. ನಾವು ಅವಾಗವಾಗ ಇಂಥ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾ ಇರ್ತೇವೆ ನೋಡ್ರಪ್ಪ. ಹಂಗೆ cofee ಕುಡಿಯಾಕೆ ಬಂದೆ ನೋಡ್ರಪ್ಪ. ಸೊ ಈ ಕಡೆ ಕಾಫಿ ನಾಡೊಳಗೆ cofee ಫೇಮಸ, ಉತ್ತರ ಕರ್ನಾಟಕ ಒಳಗೆ ಚಹಾ ಫೇಮಸ್ ನೋಡ್ರಪ್ಪ. ಸೊ ಇವಾಗ ನಾ ಕಾಫಿ ನಾಡೊಳಗೆ ಅದೀನಿ, cofee ಕುಡಿಯತ್ತ ನೋಡ್ರಪ್ಪ ಇವಾಗ. ಹಂಗೆ ಶೋರೂಮಿಗೆ ಬಂದಿಂದ ಶೋರೂಮ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಾತ ನೋಡ್ರಪ್ಪ ರೂಮ್ ಕಡೆ. ಬರ್ರಿ ಹೋಗೋಣ ರೂಮ್ ಕಡೆ ಇವಾಗ. ರೂಮಿಗೆ ಬಂದಿಂದ ಎಲ್ಲ ಎಕ್ಸರ್ಸೈಸ್ ಮಾಡತ್ತ ನೋಡ್ರಪ್ಪ. ಬರ್ರಿ ಇವಾಗ ಬಡ ಬಡ ಎಲ್ಲ ಎಕ್ಸರ್ಸೈಸ್ ಮಾಡೇ ಮುಗ್ಸೋನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ನೋಡ್ರಪ್ಪ. ಸಿಗೋನು ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ಎಲ್ಲರೂ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. Okay, bye.